ಬಿಡಾಡಿ ದನಗಳು ಅಂತ ಅಂತಕ್ಕಂಥ ಪದ್ಧತಿ ಹೆಂಗಾಗಿದೆ ಅಂದ್ರೆ ಆ ಓನರ್ಗೆ ನಮ್ಮ ದನಗಳು ಎಲ್ಲಿ ಅವ ಅನ್ನೋದೇ ಗೊತ್ತಿರ್ಲಾರ್ದಂಗೆ ಆಗಿಬಿಟ್ಟದು. ಸುಮಾರು ಸುಮಾರು ಸಸ್ಸ ಸಂಖ್ಯೆಯಲ್ಲಿ ಅಪಘಾತಗಳು ಹೆಚ್ಚಾಗ್ತಿದ್ದವು. ಸುಮಾರು ಸಸ್ಸ ಸಂಖ್ಯೆಯಲ್ಲಿ ಶಾಲೆ ಮಕ್ಕಳು ಅನಾಹುತ ಆಗ್ತಿದ್ದವು. ಸುಮ್ಮನೆ ಕಾಟಾಚಾರಕ್ಕೆ ಏನೋ ತೊಗೊಂಡು ಹೋದಂಗೆ ಮಾಡಿಬಿಡ್ತಾರೆ, ಮತ್ತು ಹಿಡ್ದಂಗೆ ಮಾಡ್ತಾರೆ, ಮತ್ತೆ ಬಿಟ್ಟು ಬಿಡ್ತಾರೆ. ಇದು ಗೋಶಾಲೆಗೆ ಒಯ್ತೀವಿ ಅಂತಾರೆ, ಮತ್ತು ಇವು ಒಯ್ದಂಗೆಲ್ಲ ಮತ್ತೆ ಬಿಡಾಡಿ ದನಗಳು ಎಲ್ಲಿಂದ ಹೆಚ್ಚಾಗ್ತಾವ?
ಗುದ್ದಾಡಿಕ್ಯಂತ ಬಂದು ಕೇಸಿ ಗೊತ್ತವ, ಗಾಡಿ ಗೊತ್ತಾವ, ಒಬ್ಬೊಬ್ರು ಗಾಡಿ ಹಾಕ್ಯಂದೇ ಬೀಳ್ತೀವಿ.
ಅವಕ್ಕಿಲ್ಲಕಂದ್ರೆ ಅವ್ರು ಸಾಕೋದಾಗ್ಲಕ್ಕಂದ್ರೆ ಗೋಶಾಲೆಗೆ ಹಚ್ಬೇಕ್ರಿ ಅವೆಲ್ಲ ಒಯ್ಕೇಶಂದು.
ಮುಂಜಾನೆ ಅನ್ನೋದಿಲ್ಲ, ಮಧ್ಯಾಹ್ನ ಅನ್ನೋದಿಲ್ಲ, ಸಾಯಂಕಾಲ ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ಯಾವಾಗ ನೋಡ್ರು ರಸ್ತೆ ಮೇಲೆ ಬೀಡಾಡಿ ದನಗಳು ಇರೋದು. ಪ್ರತ್ಯಕ್ಷವಾಗಿ ಬೀಡಾಡಿಗಳು ದನಗಳು ಅಟ್ಟಾಡಿಸಿ ಜಗಳ ಆಡೋದು ಮತ್ತು ಒಮ್ಮೆಲೆ ಮೈ ಮೇಲೆ ಬಂದು ಗಾಡಿಗಳು ಬಿದ್ದುದು, ಅಪಘಾತ ಆದದ್ದು ನಾನು ಕಣ್ಣಾರೆ ಕಂಡಿದ್ದೀನಿ.
ಈ ಬಿಡಾಡಿ ದನಗಳನ್ನು ಈ ಒಂದು ನಗರಸಭೆ ಇಲಾಖೆ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಈ ಬಿಡಾಡಿ ದನಗಳನ್ನು ಮಾಲೀಕರಾಗಿರ್ತಕ್ಕಂಥವ್ರನ್ನ ನೋಟಿಸ್ ಕೊಟ್ಟು ಆ ದನಗಳನ್ನು ಮನೆಯಲ್ಲಿ ಕಟ್ಟಿ ಹಾಕಿ ಅಥವಾ ಹೊಲದಲ್ಲಿ ಹೊಡ್ಕೊಂಡೋಗಿ ಮೇಯ್ಸ್ಕೊಂಡು ಏನೋ ಒಂದು ಇದು ಮಾಡ್ತಿರ್ಬೇಕು. ಯಾಕಂದ್ರೆ ಈಗ ಅದು ಬಿಡಾಡಿ ದನಗಳು ಅಂತ ಅಂತಕ್ಕಂಥ ಪದ್ಧತಿ ಹೆಂಗಾಗಿದೆ ಅಂದ್ರೆ ಆ ಓನರ್ಗೆ ನಮ್ಮ ದನಗಳು ಎಲ್ಲಿ ಅವ ಅನ್ನೋದೇ ಗೊತ್ತಿರ್ಲಾರ್ದಂಗೆ ಆಗಿಬಿಟ್ಟದು. ಆ ಓನರ್ಗೆ ನಮ್ಮ ದನ ಕರುಗಳು ಎಲ್ಲಿ ಹೋಗ್ತಾವ ಅನ್ನೋದೇ ಗೊತ್ತಿಲ್ಲ. ಆ ದನಗಳು ಬಿಡೋದ್ರಿಂದ ಸುಮಾರು ಜಿಲ್ಲೆಯಲ್ಲಿ ಸುಮಾರು ಸುಮಾರು ಸಸ್ಸ ಸಂಖ್ಯೆಯಲ್ಲಿ ಅಪಘಾತಗಳು ಹೆಚ್ಚಾಗ್ತಿದ್ದವು. ಸುಮಾರು ಸಸ್ಸ ಸಂಖ್ಯೆಯಲ್ಲಿ ಶಾಲೆ ಮಕ್ಕಳು ಅನಾಹುತ ಆಗ್ತಿದ್ದವ್ರು. ಅಷ್ಟು ಸುಮಾರು ಒಂದು ಏನಿಲ್ಲಪ್ಪ ಅಂತಂದ್ರೆ ಯಾವ ಕಡೆ ನೋಡಿದ್ರೆ ಯಾವುದೇ ಸರ್ಕಲ್ನಲ್ಲಿ ಕೂಡ ನೋಡಿದ್ರು ಕೂಡ ಬಿಡಾಡಿ ದನಗಳನ್ನೇ ಕಾಣ್ತಿರ್ತವೆ. ಒಂದು ಸಲ ಬೈಕ್ ತಂದು ಹೋಗ್ತಾ ಬರ್ತಾಯಿದ್ರೆ ಸಾರ್ವಜನಿಕರು ಇವತ್ತು ಟ್ರಾಫಿಕ್ ಕೂಡ ಅಷ್ಟೇ ಹೆಚ್ಚಾಗ್ತಿದೆ. ಅಂಥ ಸಮಯದಲ್ಲಿ ಹೋಗುವಾಗ ದನ ಕರುಗಳು ಅಡ್ಡ ಬಂದಾಗ ಒಂದೊಂದು ಗುದ್ದಾಡ್ತಿರ್ತಾವೆ, ಒಂದೊಂದು ಏನೋ ತಮ್ಮ ತಾವೇ ಲಡಾಯಿ ಮಾಡ್ತಿರ್ತಾವೆ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಎಷ್ಟೋ ಅನಾಹುತಗಳಾಗ್ತಿದ್ದಾವೆ. ಅದ್ರ ಬಗ್ಗೆ ಇಲ್ಲಿ ತನಕ ನಮ್ಮದು ಏನೋ ನಗರಸಭೆ ಇಲಾಖೆ ಆಗಲಿ ಮತ್ತು ಪೊಲೀಸ್ ಇಲಾಖೆ ಆಗಲಿ ಏನೋ ಸುಮ್ಮನೆ ಕಾಟಾಚಾರಕ್ಕೆ ಏನೋ ತೊಗೊಂಡು ಹೋದಂಗೆ ಮಾಡಿಬಿಡ್ತಾರೆ, ಮತ್ತು ಹಿಡ್ದಂಗೆ ಮಾಡ್ತಾರೆ, ಮತ್ತೆ ಬಿಟ್ಟು ಬಿಡ್ತಾರೆ. ಇದು ಗೋಶಾಲೆಗೆ ಒಯ್ತೀವಿ ಅಂತಾರೆ, ಮತ್ತು ಇವು ಒಯ್ದಂಗೆಲ್ಲ ಮತ್ತೆ ಬಿಡಾಡಿ ದನಗಳು ಎಲ್ಲಿಂದ ಹೆಚ್ಚಾಗ್ತಾವೆ? ಒಂದು ಸಲ ಎರಡು ಸಲ ತನ ಬಿಡಾಡಿ ದನಗಳು ಒಯ್ದ ಮೇಲೆ ಬಿಡಾಡಿ ದನಗಳು ಒಂದು ಸರ್ಕಲ್ನಲ್ಲಿ ರಸ್ತೆ ಮಧ್ಯದಲ್ಲಿ ಕಾಣಬಾರ್ದು. ಈಗ ಎಷ್ಟೆಲ್ಲ ಒಯ್ತೀವಿ ನಾವೆಲ್ಲ ಮಾಡ್ತೀವಿ ಅಂತ ಇಲಾಖೆಗಳು ಹೇಳ್ತಿದ್ದಾವೆ. ಆದರೂ ಕೂಡ ಬಿಡಾಡಿ ದನಗಳ ಸಂಖ್ಯೆ ಹೆಚ್ಚಾಗ್ತದೆ. ಹೆಚ್ಚಾಗೋದ್ರಿಂದ ಮತ್ತೆ ಅಪಘಾತಗಳು ಹೆಚ್ಚಾಗ್ತಿದ್ದಾವೆ. ಅದಕ್ಕಾಗಿ ಏನನ್ನ ಬಿಡಾಡಿ ದನಗಳನ್ನು ಕೂಡಲೇ ಕಂಟ್ರೋಲಿಗೆ ತಗೊಂಡು ನಗರಸಭೆ ಮತ್ತು ಈ ಪೊಲೀಸ್ ಇಲಾಖೆ ಮತ್ತು ಏನು ಆ ಬಿಡಾಡಿ ದನಗಳ ಮಾಲೀಕರೇನು ಯಾರಲ್ಲ ಅವರಿಗೂ ಕೂಡ ಒಂದು ಜಾಗೃತವಾದಂಥ ಒಂದು ನೋಟಿಸ್ ಕೊಟ್ಟು ಅವ್ರಿಗೆ ಭಾಳ ಗಂಭೀರವಾಗಿ ಇದರಲ್ಲಿದ್ದ ಸುಮಾರು ಸಂಖ್ಯೆಯಲ್ಲಿ ಹೆಚ್ಚಾಗಿ ಅಪಘಾತದಲ್ಲಿ ಸಾವನ್ನಪ್ಪುತ್ತಿದ್ದಾರೆ. ಈ ಒಂದು ಅಪಘಾತ ವಲಯದ ಬಿಡಾಡಿ ದನಗಳಿಂದ ಯಾವ ರೀತಿ ಆತವ ಅನ್ನೋದನ್ನು ಜನರಲ್ಲಿ ಮನವರಿಕೆ ಮಾಡ್ತಕ್ಕಂಥ ಕೆಲಸ ನಗರಸಭೆ ಇಲಾಖೆದವರು ಮಾಡಿಕೊಡ್ಬೇಕಂತೇಳಿ ನಾವು ಈ ಒಂದು ನಗರಸಭೆ ಇಲಾಖೆಗೆ ಮತ್ತು ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ಕೊಡ್ತಿದ್ದೀವಿ. ನಮ್ಮ ಹೆಸರು ಚಂದಪ್ಪ ಮುನಿಯಪ್ಪನವ್ರು, ಜಿಲ್ಲಾ ಸಂಘಟನೆ ಸಂಚಾಲಕರು, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, yadagiri.
ಓಡಾಡ್ತೀವಿ ಇಲ್ಲೇ ಗಾಡಿ ತೊಗೊಂಡು, ಇಲ್ಲೇ ರೋಡಿಗೆ ಮಕ್ಕಂತವ. ಯಾವಾಗ ನಾವು ಹೋಗ್ತಿರ್ತೀವಿ, ನೈಟ್ ಆಗಲಿ ಡೇ ಆಗಲಿ ಗುದ್ದಾಡಿಕ್ಯಂತ ಬಂದು ಕೇಸಿ ಗೊತ್ತವ, ಗಾಡಿ ಗೊತ್ತಾವ, ಒಬ್ಬೊಬ್ರು ಗಾಡಿ ಹಾಕ್ಯಂದೇ ಬೀಳ್ತೀವಿ. ಭಾಳ ತೊಂದರೆ ಆಗಿಬಿಟ್ಟದ ಸರ್. ಅದಕ್ಕೆ ಸಂಬಂಧಪಟ್ಟವ್ರಿಗೆ ಅಧಿಕಾರಿಗಳು ಸ್ವಲ್ಪ ಸರ್, ಇವ್ರನ್ನೆಲ್ಲ ಕರ್ಕೊಂಡು ಅವ್ರಿಗೆಲ್ಲ ಮಾಲೀಕರಿಗೆ ನೋಟಿಸ್ ಕೊಡ್ಬೇಕು.
ಭಾಳ ತೊಂದರೆ ಆಗ್ತದೆ ರೀ, ನಮಗೆ ತೊಂದರೆ ಆಗ್ತದೆ, ಜನಗಳಿಗೆ ತೊಂದರೆ ಆಗ್ತದೆ. ರಾತ್ರಿ ಮಲ್ಕೊಂತಿರ್ತಾವೆ, ಸ್ಪೀಡ್ ಓಡ್ತಿರ್ತೀವಿ ಆಟೋಗಳು, ಅದ್ರಲ್ಲಿ ಗುದ್ದಿ ಕೇಸಿ ನಾವೇ ಸಾಯಲ್ರಿ. ಏನೇ ಆಗಲಿ, ಏನೇ ಒಳ್ಳೇದಾಗಲಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನಾದ ದನದ ಮಾಲೀಕರಿಗೆ ನೋಟಿಸ್ ಕೊಟ್ಟು ಕೇಸಿಂದು ಅವಕ್ಕಿಲ್ಲಕಂದ್ರೆ ಅವ್ರು ಸಾಕೋದಾಗಲಕ್ಕಂದ್ರೆ ಗೋಶಾಲೆಗೆ ಹಚ್ಬೇಕ್ರಿ ಅವೆಲ್ಲ ಹೋಗಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ನಗರಸಭೆಗಳಾಗಲಿ, ಪೊಲೀಸ್ ಇಲಾಖೆಗಳು, ಇದು ಇಲಾಖೆ ಅಧಿಕಾರಿಗಳಾಗಲಿ, ದನದ ಮಾಲೀಕರು ನೋಟಿಸ್ ಕೊಟ್ಟು ಕೇಸಿಂದು ನಮ್ಮೇನೋ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ರೆ ಅವ್ರಿಗೆ ಭಾಳ ತುಂಬ ಧನ್ಯವಾದಗಳು. ಶಿವರಾಜ್, ಆಟೋ ಚಾಲಕರು.
ನೋಡಿ ಸರ, ಬೀಡಾಡಿ ದನಗಳು Yadagiri ನಗರದಲ್ಲಿ ಅತಿ ಹೆಚ್ಚು ಎಷ್ಟು ಅದರಿಂದ ಪ್ರಯಾಣಿಕರಿಗೆ ಎಷ್ಟು ತೊಂದರೆ ಆಗಿದೆ ಅಂದರೆ, ಮುಂಜಾನೆ ಅನ್ನೋದಿಲ್ಲ, ಮಧ್ಯಾಹ್ನ ಅನ್ನೋದಿಲ್ಲ, ಸಾಯಂಕಾಲ ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ಯಾವಾಗ ನೋಡ್ರೂ ರಸ್ತೆ ಮೇಲೆ ಬೀಡಾಡಿ ದನಗಳು ಇರೋದು. ಅದರಿಂದ ಆಗುವಂಥ ತೊಂದರೆಗಳು, ಗಾಡಿನ ಹೋಗ್ತಾ ಇರುವಾಗ ಅವು ನಮ್ಮ ಒಮ್ಮದೊಮ್ಮೆಲೆ ನಮ್ಮ ಮೈ ಮೇಲೆ ಬರುವಂಥದ್ದು, ಮತ್ತು ಒಮ್ಮದೊಮ್ಮೆಲೆ ಜಗಳಾಡುವಂಥದ್ದು, ಒಮ್ಮದೊಮ್ಮೆಲೆ ಕಾದಾಡುವಂಥದ್ದು, ಇದರಿಂದ ಹೋಗುವಂಥ ಪ್ರಯಾಣಿಕರಿಗೆ ಇಷ್ಟು ಅನಾಹುತ ಆಗ್ತಾಯಿದೆ. ದಯವಿಟ್ಟು ಇದನ್ನು ಯಾರಿಗೆ ಬರ್ತದೆ, ನಾನು ಜಿಲ್ಲಾಡಳಿತದ ಹೇಳ್ತೀನಿ, ನಗರಸಭೆದು ಹೇಳ್ತೀನಿ, ಪೊಲೀಸ್ ಇಲಾಖೆ ಯಾರಿಗೆ ಬರಲಿ, ಈ ಯಾವ ಇಲಾಖೆಗೆ ಸಂಬಂಧಪಡ್ತದಲ್ಲ ಆ ಇಲಾಖೆದವರು ದಯವಿಟ್ಟು ಇದ್ರ ಬಗ್ಗೆ ಹೆಚ್ಚಿನ ಗಮನ ವಹಿಸಿರಿ. ಯಾಕಂದರೆ ಇದಕ್ಕೆ ನಾನು ಯಾಕೆ ಒತ್ತು ಕೊಟ್ಟು ಹೇಳ್ತಾ ಇದ್ದೇನೆ ಅಂದರೆ, ಇದನ್ನು ನಾನು ಪ್ರತ್ಯಕ್ಷವಾಗಿ ಕಂಡಿದ್ದೇನೆ. ನಾನು ಬೈಕ್ ಮೇಲೆ ಹೋಗುತ್ತಿರುವಾಗ ಪ್ರತ್ಯಕ್ಷವಾಗಿ ಬೀಡಾಡಿಗಳು ದನಗಳು ಅಟ್ಟಾಡಿಸಿ ಜಗಳಾಡೋದು, ಮತ್ತು ಒಮ್ಮೆಲೆ ಮೈ ಮೇಲೆ ಬಂದು ಗಾಡಿಗಳು ಬಿದ್ದುದು, ಅಪಘಾತ ಆದದ್ದು ನಾನು ಕಣ್ಣಾರೆ ಕಂಡಿದ್ದೀನಿ. ಮೇ ಬಿ ನಾನು ಮೊಬೈಲ್ದಲ್ಲಿ ಇರ್ಬೋದು ಸೆರೆ ಹಿಡಿದಿದ್ದು. ಅಷ್ಟು ಅನಾಹುತಗಳಾಗಿದೆ ಇದರಿಂದ. ಕಸದ ಗಾಡಿಗಳು ಬರ್ತವಲ್ಲ, ಅದರಲ್ಲಿ ಅನೌನ್ಸ್ ಮಾಡ್ಕೊತ ಅಷ್ಟೇ ಬರ್ತದೆ ಹೆಸರಿಗೆ ಮಾತ್ರ. ಆದರೆ ಈ ನಗರಸಭೆ ಏನು ಆದೇಶ ಮಾಡ್ತಾರಲ್ಲ ಅದ್ರ ತಕ್ಕ ಯಾಕೆ ಕಾರ್ಯರೂಪಕ್ಕೆ ತರವಲ್ರು? ಆದಷ್ಟು ಬೇಗ ಬೀಡಾಡಿ ದನಗಳನ್ನು ಯಾರ ಮಾಲೀಕತ್ವ ಇರ್ತದೋ ಅವರಿಗೆ ದಂಡದ ರೂಪದಲ್ಲಾಗಿರ್ಬೋದು ಅಥವಾ ಅವರಿಗೆ ಯಾವುದೇ ಒಂದು ರೂಪದಲ್ಲಿ ಹಾಕಿ ಅವ್ರು ಅತಿ ಅತಿ ಹೆಚ್ಚು ಬೇಗ ಇದಕ್ಕೆ ಏನು ಮಾಡಬೇಕು, ಒಂದು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ನಮ್ಮ ಹೆಸರು ಚಂದ್ರಕಾಂತ್ ಚಲವಾದಿ, ಡಾಕ್ಟರ್ BR Ambedkar ನಿವಾಸಿ, Yadagiri.
ನಗರಸಭೆ ಮತ್ತು ಸಿಬ್ಬಂದಿ ವರ್ಗದವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಮೊದಲ ನಾನು ಸಣ್ಣವರಿರುವಾಗ ಕೊಂಡಡಿಗೆ ಅಂತಿತ್ತು. ಈ ಒಂದು ದಾರಿಯಲ್ಲಿರ್ತಕ್ಕಂಥ ದನಗಳನ್ನು ಕೊಂಡಡಿಗೆಯಲ್ಲಿ ಹಾಕಿ ಮತ್ತೆ ಅವರಿಗೆ ಎಚ್ಚರ ಕೊಟ್ಟು ಮನೆಗೆ ಬಿಡ್ತಾಯಿದ್ರು. ಆದರೆ ಈ ದಿನ ಈ ದನಗಳು ಏನಾಗ್ಬಿಟ್ಟಿದ್ದಾವಪ್ಪ ಅಂದರೆ ರೋಡಲ್ಲಿ ಮಲಗ್ತಾ ಇದ್ದಾವೆ, ಆಕ್ಸಿಡೆಂಟ್ಗಳಾಗ್ತಕ್ಕಂಥ ಒಂದು ಸಂದರ್ಭ ಇರೋದ್ರಿಂದ ವಿನಂತಿ ಮಾಡ್ಕೊಳ್ತೇನೆ ಪುರಸಭಾ ಅಧ್ಯಕ್ಷರ ಹತ್ರ, Yadagiri ಎಲ್ಲ ವಿಷಯಗಳನ್ನು ಚೆನ್ನಾಗಿ ಮಾಡ್ತಾ ಇದ್ದೀರಿ, ಇದೊಂದು ಮಾಡಿದರೆ ಭಾಳ ಚೆನ್ನಾಗಿರುತ್ತೆ ಜನರಿಗೆ ಅಂತೇಳಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ವಾಹನ ಸವಾರರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಆದ ಕಾರಣದಿಂದಲೇ ಕೊಂಡಡಿಗೆ ಮಾಡಿದ್ರು, ಮೊದಲೇ ಹಂಗೆ ಇತ್ತದು, ಇವಾಗ ಅದು ತೆಗೆದಿದ್ದಾರೆ. ಈಗ ಅದನ್ನು ಮಾಡಿದರೆ ಇನ್ನೂ ಭಾಳ ಚೆನ್ನಾಗಾಗ್ತದೆ ಅಂತೇಳಿ ನಾನು ವಿನಂತಿ. ವಿಜಯ್ ಕುಮಾರ್ ಸಿರ್ಗೋಳು, ಹೈಂದ ಪ್ರಚಾರ ಸಮಿತಿ ಅಧ್ಯಕ್ಷ ಮಾತಾಡ್ತಾ ಇದ್ದಾರೆ.
ಇಲ್ಲ ಅವ್ರಿಗೆ ಕರೆಸಿ ಹೇಳಬೇಕು, ಇಲ್ಲ ಅವ್ರ ಹತ್ರ ದಂಡ ವಸೂಲಿ ಮಾಡಬೇಕು. ಈಗ ಮತ್ತು ಇದೊಂದೇ ಒಂದು ನಮ್ದು ಒಂದೇ ಅಲ್ಲ, ಶಾಲಾ ಮಕ್ಕಳು ಕೂಡ ಭಾಳ ತೊಂದರೆ ಆಗ್ಲಕತ್ತಾವ. ಎಲ್ಲಿ ಬಂತಲ್ಲೇ ದನಗಳು ಗುದ್ದಾಡ್ಕೊಂಡು ಹೋಗಿ ಬೇರೆ ಜನಗಳಿಗೆ ಭಾಳ ತೊಂದರೆ ಆಗ್ಲಕತ್ತಾವ. ಭಾಳ ವಾಹನಗಳು ಭಾಳ ಸವಾರಿಗಂತೂ ಭಾಳ ಭಾಳ ತೊಂದರೆ ಆಗತ್ತೆ. ರಾತ್ರಿಗೆ ಹೋಗೋರಂತೂ ಭಾಳ ತೊಂದರೆ ಆಗಲ್ಲ. ಎಷ್ಟೋ ಜನ ಅಪಘಾತಕ್ಕೆ ಒಳಗಾಗ್ಲಕತ್ತಾರ.